ನಿಮಗೆ ಏನಾಗಿದೆ ಅನ್ನೋದು ಕರೆಕ್ಟಾಗಿ ನನ್ಗೆ ಹೇಳಿದ್ರೆ ನಾನು ನನ್ನ ಕೈಯಲ್ಲೇ ಏನು ಮಾಡೋಕ್ಕಾಗುತ್ತೋ ನಾನು ಮಾಡ್ತೀನಮ್ಮ. ಸತ್ಯ ಏನಂದ್ರೆ ನಿನ್ನ ಹತ್ರ ನಾನು ಐವತ್ತು ಸಾವಿರ ಕೇಳಿದ್ದೆ, ಯಾವಾಗ ಮೂರು ದಿನದ ಮೊದಲು ಕೇಳಿ ಏನಾದರೂ ಅದು ಅರೇಂಜ್ ಮಾಡ್ತೀಯಾ ಅನ್ನುವಂತ ಕೇಳಿದ್ದೆ. ನೀನು ನೋಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿನ್ನ ಪಾಡಿಗೆ ನೀನಿದ್ದೆ. ಆದರೆ ನನಗೆ ಯಾವಾಗ ಗೊತ್ತಾಯ್ತು ನೀನು ಯಾವ್ದೋ ಕಷ್ಟದಲ್ಲಿದ್ದೀ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮತ್ತೆ ನಾನು ನೆಕ್ಸ್ಟ್ ನಿನ್ನ ಕೇಳಲಿಲ್ಲ ನಾನು, ಆಯ್ತಾ? ಅನು ಹತ್ರ ನಾನು ಹೇಳಿಟ್ಟಿದ್ದೆ, ಅಮ್ಮ ಅರ್ಜೆಂಟಾಗಿ ಇಟ್ಕೋ, ಇಟ್ಕೊಂಡಿರು, ಬಟ್ ಟೈಮ್ ಬಂದರೆ ನಾನು ತೊಗೊಳ್ತೀನಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದೆ. ನನಗೆ ಏನಂತ ಅರ್ಥ ಆಗ್ಬೇಕು, ಫಸ್ಟ್ ಪಿಕ್ಚರ್ ಏನು, ಏನ್ ನಡೀತು, ಇದಾದ್ರೂ ಸ್ವಲ್ಪ ಕರೆಕ್ಟಾಗಿ ಹೇಳಿ.
ಹೇಳಲ್ಲೇ.
ಅಣ್ಣ, ಅವತ್ತು ರಾಮಲಿಂಗಾರೆಡ್ಡಿ ಸರ್ ಫಂಕ್ಷನ್ ಇತ್ತಲ್ಲ, ಎಂಟು ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ, ಗಡ ಗಡ ಅಡ್ಜಸ್ಟ್ ಮಾಡಿಕೊಡ್ರಿ, ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟ್ಯಾರ, ನಿಮ್ಗೆ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಅದಾವ, ಒಂದು ಅಚ್ಚುಕಟ್ಟಾಗಿ ಮಾಡಣ್ರಿ ಅಂತೇಳಿ ಅನೋನು ಅನುಗ್ ಒಂದು ಲಕ್ಷ ಹೇಳಿದ್ರು, ನನ್ಗೆ ಎರಡು ಲಕ್ಷ ಹೇಳಿದ್ರು, ಅಡ್ಜಸ್ಟ್ ಮಾಡಿ ಕೊಟ್ಟೀನಿ ಅಣ್ಣ.
ಹ್ಮ್ ಮಾ ಅನುಗ್ ಹೇಳಿದ್ದು ನಾನು, ಆಯ್ತಾ? ಅನ್ ನನಗೆ ಮೋಹನ್ಗೆ ಇದಕ್ಕೂ ಸಂಬಂಧನೇ ಇಲ್ಲ.
ನೀವು ಹೇಳಿದ್ರಿ, ಮೋಹನ್ ಸರ್ ನನಗೆ ಹೇಳಿದ್ರು ಅಣ್ಣ.
ಆ ಬೋಳಿ ಮಗನ್ನ ನಿನ್ ನನಗೆ ಹತ್ರ ನನಗೆ ಅವ್ನ್ ಹಣದ ವ್ಯವಹಾರದಲ್ಲಿ ಅವ್ನ ನಾನು ಸೇರ್ಸ್ಕೊಂಡೇ ಇರ್ಲಿಲ್ಲ, ಆಯ್ತಾ? ನಾನು ಆಮೇಲೆ ನಾನು ಬೇರೆ ಕಡೆಯಿಂದ ನಾನು ಒನ್ ಒನ್ ಶಾಟ್ ಅಂತ ಹೇಳ್ಬಿಟ್ಟಿದ್ದೆ, ನಾನು ಬೇರೆ ನಮ್ಮ ಎಂಪ್ಲಾಯ್ ಹತ್ರನೇ ನಾನು ಈಸ್ಕೊಂಡು ಇನ್ ಮಾಡಿದ್ದೀನಿ, ಆಯ್ತಾ?
ಮೋಹನ್ ಸರ್ ಹೇಳಿದ್ರು ಅಣ್ಣ. ಇಲ್ಲ, ಮೋಹನ್ ಸರ್ ಅಕೌಂಟ್ಗೆ ಹಾಕಿತ್ತು,
ಫೋನ್ ಪೇ ತಾನೇ ಮಾಡಿದ್ಯಾ? ಫೋನ್ ಪೇ ಮಾಡಿದ್ಯಾ ತಾನೇ? ಬ್ಯಾಂಕ್ ತಾನೇ ಟ್ರಾನ್ಸಾಕ್ಷನ್ ಮಾಡಿದ್ಯಾ?
ಬ್ಯಾಂಕಿಂದ ಹಾಕಿತ್ತು, ಗೋಲ್ಡ್ ಲೋನ್ ಮಾಡಿಸಿ ಅಲ್ಲೇನ ಹಾಕಿತ್ತು. ಸರಿ ಅಣ್ಣ, ಡಿಸ್ಟರ್ಬ್ ಮಾಡಿದೆ ಎಷ್ಟೊತ್ತಂತ.
ಅವ್ರು ನೀನ್ ಡಿಸ್ಟರ್ಬ್, ನೀನು ನೀನು ಅಳ್ಬೇಡ, ಅವ್ರಿಗೆ ಫೋನ್ ಕೊಡು, ಅವ್ರಿಗೆ
ಮಕ್ಳ ಬೀದಿ ಬಂದಾರ ಅಲ್ಲಿ.
ಫೋನ್ ಕೊಡು ಅವ್ರಿಗೆ.
ಹಂಗ ಮಗಳ ಸೊಳ ಮಗ
ಈಗ ಅಣ್ಣ ನಾನು ಒಂದು ಹೇಳೋದನ್ನ ಕೇಳಿ ಪ್ಲೀಸ್, ನಾನು ಹೇಳೋದನ್ನ ಕೇಳಿ. ನಾನು ಮೋ
ಬೀದಿಗೆ ಬಂದಾರ, ತಾಳಿ ಚೈನ್ ಒತ್ತಿ ಇಟ್ಟು ತಮ್ಮಂದಾಳಕಿ.
ಈಗ ನಾನು ಹೇಳೋದನ್ನ ಒಂದ್ ಸ್ವಲ್ಪ ಕೇಳಿ, ನಾನು ಹೇಳೋದನ್ನ ಕೇಳಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆದ್ರೂ ನಾನು ನನಗೆ ಜವಾಬ್ದಾರಿ ಇದೆ.
ಅವನೇ ಒಬ್ಬ ಸುಡಿ ಮಗ ಮೋಹನ. ಫೋನ್ ಬ್ಲಾಕ್ ಲಿಸ್ಟ್ ಯಾಕೆ ನಾವು ನಂಬರ್.
ಈಗ ಈಗ ನನ್ನ ಮಾ ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ, ಸ್ವಲ್ಪ ಸಮಾಧಾನದಲ್ಲಿ. ಆ ಹುಡುಗಿಗೆ ಬೈಯೋದು ಒಡೆಯೋದು ಮಾಡಿದ್ರೆ ಏನೂ ಸಿಗಲ್ಲ. ಅವಳು ನೊಂದ್ಕೊಂತಾಳೆ, ಇನ್ನೊಂದ್ ಸ್ವಲ್ಪ ಆರೋಗ್ಯ ಕೆಡಿಸ್ಕೊಂತಾಳೆ, ಇಲ್ಲ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಂತಾಳೆ, ಇನ್ನು ಅದನ್ನ ಬಿಟ್ಟು ಇನ್ನೇನ್ ಮಾಡ್ಕೊಂತಾಳೆ? ಆಗಿರೋದಕ್ಕೆ ಈಗ ಏನೋ ನಂಬಿಕೆಯಲ್ಲಿ ಕೊಟ್ಟವಳೆ
ಅವನೇ ಅವ್ನ್ರಿ ಲಂಗ ಸೊಳ ಮಗ ಮೋಹನ.
ರೀ. ನಾನು ಒಂದು ಹೇಳ್ತಾ ಇರೋದು ಅದೇ ಅಣ್ಣ, ನಾನು ಒಂದ್ ಸ್ವಲ್ಪ ನನ್ನ ಮಾತು ಕೇಳಿ, ಒಂದ್ ಸ್ವಲ್ಪ ಸಮಾಧಾನ ಆಗಿ ನಾನು ಹೇಳೋದನ್ನ ಕೇಳಿ. ಈಗ ಒಟ್ಟಾಗೋಗಿದೆ ಸಿಕ್ ಈ ಹೌದು ಹೌದು, ನನಗೂ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
ಬಂದವಲ್ರಿ, ಎಜುಕೇಶನ್ ಐತೆ ಮಕ್ಕಳದು.
ಸಮಸ್ಯೆ ಬಂದಿದೆ, ಸಮಸ್ಯೆನ ಬಗೆಹರಿಸ್ಕೊಳಕ್ ಏನಂತ ನೋಡೋಣ. ಹಾಗಂತ ಬಿಟ್ಟು ನಮ್ಮ ಮನೆ ಮಂದಿನ ನಾವು ಇಟ್ಕೊಂಡು ಹೊಡ್ಕೊಂಡು ಬೈಕೊಂಡಿದ್ರೆ ಏನ್ ಬರುತ್ತೆ? ನನಗೂ ನನಗೂ ನನ್ಗೆ
ಇವಳೇನ್ ಇವಳು ಯಾವಳ್ರಿ? ನಿಮ್ ನಿಮ್ ಕೇಳ್ದೆ ಕೊಟ್ಟಾನ ಕೊಟ್ಟಕ್ಕೆ ಕೊಡಕ್ಕೆ ಇವಳು.
ನಾನು ಅದನ್ನೇ ಹೇಳ್ತಾರೆ, ನನ್ನ ಕೇಳ್ದಿರೋ ಕೊಡ್ತೀನಿ, ನನ್ನ ಜವಾಬ್ದಾರಿ ಇದೆ. ನನ್ಗೆ ನನ್ನ ನನ್ನ ಸಂಘದಲ್ಲಿ
ಇವಳೇನೇನು ನಮ್ಮ ಅವನ ಜೊತೆಗೆ ಮಾತಾಡ್ಸಿ, ಚಂದ್ರಣ್ಣನ ಜೊತೆಗೆ ಮಾತಾಡ್ಸಿ, ನನ್ನ ತಾಳಿ ಚೈನ್ ಒತ್ತಿ ಇಟ್ಟು ಕೊಡ್ಸೀನಿ ಅಂತಂದ್ಲು. ನಿಮ್
ನನಗೆ ತಾಳಿ ಚೈನ್ ಏನಾದ್ರು ಇಡ್ತೀನಿ ಅಂತ ಹೇಳಿದ್ರೆ ಮೊದಲೇ ಹೇಳ್ತಾ ಇದ್ದೆ, ಆ ಥರ ಕೆಲಸಗಳೆಲ್ಲ ಮಾಡಬೇಡಿ. ನನ್ನ ನನ್ನ ಮನೆ ಹೆಣ್ಮಕ್ಳಾದ್ರೆ ನಮ್ಮ ಬೇರೆ ಎಲ್ಲ ನನಗೆ ಅವರು.
ಏನ್ ತೀಟೆನ ಇವ್ರದು ತಾಳಿ ಚೈನ್ ಒತ್ತಿ ಇಟ್ಟು ಕೊಡಕ್ಕೆ?
ಹ್ಮ್ ಸರಿ, ನಾನು ನೋಡ್ತೀನಿ ನಾನು ನೋಡ್ತೀನಿ. ನೀವು ದಯವಿಟ್ಟು ನೀವು ಇನ್ನು ಹುಡುಗಿ ನಮ್ಮ ಬೈಯಕ್ಕೋ ಹೊಡೆಯೋಕ್ಕೆಲ್ಲ ಏನು ಹೋಗ್ಬೇಡಿ. ನಾನು ಬೆಳಗ್ಗೆನೇ ಅದು ಏನಿದೆಯೋ ಅದನ್ನ ನಾನು ಇದು ಮಾಡ್ತೀನಿ.
ಅವನು ಮೋಹನ್ ಕ್ಲಿಯರ್ ಮಾಡಕ್ ಹೇಳ್ರಿ, ಇಲ್ಲಾಂದ್ರೆ ನಾನು ಮತ್ತೆ ನಾನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಈಗ ನಾನು ಹೇಳ್ ಹೇಳೋದನ್ನ ಒಂದು ಸ್ವಲ್ಪ ಅದನ್ನ ಸಮಾಧಾನದಲ್ಲಿ ಕೇಳಿ, ಆಯ್ತಾ? ನನಗೆ ನನ್ಗೆ ಸ್ವಲ್ಪ ಎರಡು ದಿನ ಟೈಮ್ ಕೊಡಿ, ಎರಡು ದಿನ ಟೈಮ್ ಕೊಡಿ. ನಾನು ಏನು
ಇವಳ್ಯಾಕೆ ಸುಳ್ಳು ಹೇಳೋದು?
ಸರಿ ಆಗು.
ಚಂದ್ರಣ್ಣಂಗೆ ಹೇಳೀನಿ, ಮಾತಾಡ್ತೀನಿ ನಮ್ಮ ಅವ್ವನ ಜೊತೆಗೆ, ತಾಳಿ ಚೈನ್ ಒತ್ತಿ ಕೊಟ್ಟಿನಿ ಅಂತ ಹೇಳೀನಿ ಅಂತಂದು.
ಈಗ ಸುಳ್ಳು ಹೇಳಿದಾಳೆ, ತಪ್ಪು ಮಾಡಿದಾಳೆ, ಎಲ್ಲ ನಾನು ಒಪ್ಕೊಳ್ತೀನಿ, ಆಯ್ತು. ಈಗ ಆದ್ರೆ ಮುಂದಕ್ಕೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಣಲ್ಲ. ಹ್ಮ್ ಸ್ವಲ್ಪ ಸಮಾಧಾನ ತಗೊಳ್ಳಿ, ಸಮಾಧಾನ ತಗೊಳ್ಳಿ. ನನಗೊಂದು ಎರಡು ದಿನ ಸಮಯ ಕೊಡಿ, ನಾನೇನೋ ಒಂದು ಮಾಡಕ್ಕೆ ಇದು ಮಾಡ್ತೀನಿ.
ಆಯ್ತು.